Hi everyone, welcome back to my YouTube channel. So ಇವತ್ತು ಒಂದು ಮೂವಿ ಸೆಟ್ಟಲ್ಲಿದ್ದೀನಿ. ಆ ಮೂವಿ ಸೆಟ್ ಬಂದ್ಬಿಟ್ಟು ಅದರ ಒಂದು ಮೂವಿಯ ಹೆಸರು ಬಂದ್ಬಿಟ್ಟು ಅಯ್ಯನಗುಡಿ ಅಂತ ಹೇಳ್ಬಿಟ್ಟು. ಇದರಲ್ಲಿ ಸುಮಾರು ಜನ ಕಲಾವಿದರು ವರ್ಕ್ ಮಾಡ್ತಾ ಇದ್ದಾರೆ. ಸೊ ಅವ್ರನ್ನ ಒಬ್ಬೊಬ್ಬರಾಗಿ ಮಾತಾಡ್ಸ್ತಾ ಹೋಗೋಣ ಬನ್ನಿ.
ಹಾಯ್.
ಏನು ಫುಲ್ಲು ಏಟ್ ತಿನ್ಬಿಟ್ಟಿದ್ರಾ?
ಹೌದು, ನಮ್ಮ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಫೈಟ್ ಇದು.
ಓಕೆ.
ಮೊದಲಾಗಿ ನಮ್ಮನ್ನ ಆಲ್ರೆಡಿ ಚೆನ್ನಾಗಿ ರುಬ್ಬಿ ಕಟ್ಟಾಕಿರ್ತಾರೆ.
ಹಾಂ,
ಫೈನಲ್ಲಿ ಹೀರೋನೇ ಗೆಲ್ಲೋದು.
ಹೌದು. ಸೊ ಮೂವಿ ಹೆಸರೇನು?
ಅಯ್ಯನಗುಡಿ ಅಂತ.
ಅಯ್ಯನಗುಡಿ. ಎಷ್ಟು ಪರ್ಸೆಂಟ್ ಕಂಪ್ಲೀಟ್ ಆಗಿದೆ ಮೂವಿ?
ಹೌದು, ಇವಾಗ 99% ಆಗಿದೆ, ಇನ್ನೊಂದು ಪರ್ಸೆಂಟ್ ಇದೆ ಅಷ್ಟೆ.
ಓಕೆ, ಯಾವಾಗ ರಿಲೀಸ್ ಅಂತ ಏನಾದರೂ ಐಡಿಯಾ ಇದೆಯಾ?
ಐಡಿಯಾ ನಮಗೆ ಗೊತ್ತಿಲ್ಲ, ನಮ್ಮ ಡೈರೆಕ್ಟ್ರು ಸಾಯಿ ನಾಗರಾಜ್ ಅಂತ ಅವ್ರಿಗೆ ಗೊತ್ತಿದೆ.
ಹಾಂ, ಓಕೆ. ಹಾಂ ಹಾಂ,
ನೀವು ಅವ್ರನ್ನೇ ಕೇಳಿದ್ರೆ ತುಂಬ ಒಳ್ಳೆಯದು.
ಖಂಡಿತ ಅವ್ರನ್ನೇ ಕೇಳ್ತೀನಿ. Thank you
ಹೌದು, okay, welcome.
everyone. ನೋಡಿ, ಇದು ನಮ್ಮ Ayyanagudi shooting set.
ಈ
Hi hi hi,
ಇವಾಗ ಏನು ಗೊತ್ತಾ, ನಾವು ಹೇಳಿರೋದು ಯೂಟ್ಯೂಬ್ ಚಾನಲಲ್ಲಿ ಅವ್ರ ಚಾನಲ್ ನಮಗದು ಪಬ್ಲಿಸಿಟಿನೇ ಅದು ಬೇಕು.
ಎಲ್ಲರೂ ಹಾಯ್ ಮಾಡಿ, ಹಾಯ್ ಮಾಡಿ. ಹಾಯ್. Okay, hi.
ಹಾಂ, ಅಪ್ಲೈ ಮಾಡಿ.
So full ಬಿಸಿಲಿದೆ. ಈ ಬಿಸಿಲಲ್ಲೂ ಕೂಡ ನಾವು ಶೂಟಿಂಗ್ ಮಾಡ್ತಿದ್ದೀವಿ. ಅದ್ಭುತವಾಗಿ ಮೂಡ್ ಬಂದಿದೆ. ಇವಾಗ ಪ್ರೊಡ್ಯೂಸರ್ನ ಮಾತಾಡ್ಸೋಣ. ಅದೇ ಬಂದೆ. Hi sir. Hi, ನಮಸ್ತೆ.
hi,
ಇವರು ನಮ್ಮ ಸಿನಿಮಾದ ಪ್ರೊಡ್ಯೂಸರು, ಸೊ ನಾಗಣ್ಣ ಅವರು ಅಂತೇಳಿ. ಸಿನಿಮಾದ ಬಗ್ಗೆ ಏನಾದರೂ ಹೇಳ್ತೀರಾ?
ನಾನೇನು ಹೇಳಲ್ಲ,
ಏನು ಹೇಳಲ್ಲ, ಎಲ್ಲ ವೀಕ್ಷಕರೇ ಹೇಳ್ಬೇಕು. ಸೊ ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ ಮಾತ್ರ ಹೇಳ್ತೀರಾ?
ಡೈರೆಕ್ಟ್ರಿಗೆ ಬಿಟ್ಬಿಟ್ಟಿದ್ದೀನಿ ಅದು.
ಡೈರೆಕ್ಟ್ರಿಗೆ ಬಿಟ್ಟಿದ್ದೀರಾ. ಸೊ ಹಣ ಹೂಡಿಕೆ ಮಾಡಿದ್ದಾರೆ. ಸೊ ಅದ್ರ ರಿಸಲ್ಟ್ ಎಲ್ಲ ಡೈರೆಕ್ಟ್ರು ಕೊಡಬೇಕು ಅಲ್ವಾ? Okay, thank you sir.
Fight master.
ಇವರಾ? Hi sir, ನಿಮ್ಮ ಹೆಸರು?
Chandru Bande.
Okay sir, fight ಎಲ್ಲ ಹೇಗೆ ಬಂದಿದೆ?
ಎಡಿಟ್ ಮಾಡಿದ್ಮೇಲೆ ಎಡಿಟ್ ಆಗಬೇಕು,
ಏನು ಸರ್? ಎಡಿಟ್ ಆಗಬೇಕು ಫುಲ್ಲು ಹೀರೋ ಎಲ್ಲ. ಓಕೆ, ತುಂಬ ಚೆನ್ನಾಗಿ ವರ್ಕ್ ಮಾಡಿಸಿದ್ದೀರಾ, ನಾನು ನೋಡಿದೆ. Thank you sir. ಹ್ಞೂ, ಈಗ ನಮ್ಮ ಕ್ಯಾಮ್ರಾಮ್ಯಾನ್ ಅವರಿದ್ದಾರೆ.
ಹಾಯ್, ಯಾರದು?
ಹಾಯ್. ಯಾರದು ಕ್ಯಾಮ್ರಾಮ್ಯಾನು? ಸೊ ಹೆಸರು ಹೇಳ್ಬೇಕಪ್ಪ ಇವಾಗ ನೀವು ನಿಮ್ಮದು.
ಯಾರು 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 ಗೊತ್ತಾಗ್ತಿಲ್ಲ.
ಯಾರು ಯಾರು ಗೊತ್ತಾಗ್ತಲ್ಲ ಯೂಟ್ಯೂಬ್ ಚಾನಲ್ಗೆ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ.
ಲೈವ್ ಆಗಿರೋದಾ? ನನ್ನ ಹೆಸರು ರಮೇಶ್ ಕೊಯ್ರ ಅಂತ,
ಸೊ ಓಕೆ, ನೀವು ಇದರಲ್ಲಿ ಕ್ಯಾಮ್ರಾಮ್ಯಾನ್ ಆಗಿ ವರ್ಕ್ ಮಾಡ್ತಿದ್ದೀರಾ.
ಕ್ಯಾಮ್ರಾಮ್ಯಾನ್ ಮಾಡ್ತಾ ಇದ್ದೀನಿ.
ಸೊ ಹೇಗೆ ಬಂದಿದೆ ಚಿತ್ರೀಕರಣ ಎಲ್ಲ?
ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮಾಡ್ತಾಯಿದ್ದಾರೆ, ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ.
ಓಕೆ. ಹಾಂ ಹಾಂ ಹಾಂ,
ತುಂಬಾ ಕಷ್ಟಪಟ್ಟು ಮಾಡ್ತಾಯಿದ್ರಿ. ಗೊತ್ತಿದೆಯಲ್ಲ ಬಿಸಿಲು ನೋಡಿ.
ಹೌದು, ಸಿಕ್ಕಾಪಟ್ಟೆ ಇದೆ. ಹ್ಞೂ, ಸೊ ಈ ಹೌದು,
ನಮ್ಮ ನಿರ್ಮಾಪಕರಿದ್ದಾರೆ, ಇವರೆಲ್ಲ ಸಾಥ್ ಕೊಡ್ತಿದ್ದಾರೆ. ಏನು ಬೇಕಾದರೂ ಮಾಡ್ತಾರೆ.
ಜಸ್ಟು ಅನ್ನದಾತರು ಅವ್ರು ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ.
ಅನ್ನದಾತರು. ಅವ್ರಿಗೆಲ್ಲ ಒಳ್ಳೇದಾಗಬೇಕು.
ಹೌದು, ಅವ್ರು ಚೆನ್ನಾಗಿರ್ಬೇಕು.
ಒಳ್ಳೇದಾದ್ರೆ ಇನ್ನೊಂದು 2-3 ಸಿನಿಮಾಗಳು ಮಾಡ್ತಾರೆ.
ಹಾಂ ಹಾಂ.
ಆ ಥರ.
ಸೊ ಚೆನ್ನಾಗಿ ಅಂದರೆ ಇವಾಗೆಲ್ಲ ಶೂಟಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ.
ಹಾಂ.
ಎಲ್ಲ ಎಡಿಟಿಂಗು ಆಗಿದೆ.
ಹ್ಞೂ
ಎನರ್ಜಿ ಸಿನಿಮಾ ಅಂತಂದರೆ ಕೆಲಸ ಅಂತ ಬಂದರೆ ಅಂತೂ ಇನ್ನೂ ಎನರ್ಜಿ ಕಾರ್ಮಿಕರ ದಿನಾಚರಣೆ ಇವತ್ತು ಎಲ್ಲರಿಗೂ ಒಳ್ಳೇದಾಗಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ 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 ಹ್ಞೂ. ನೋಡಿ, ಇಷ್ಟು ಹೇಳಿ ಇವರ ಮಾತನ್ನು ಮುಗಿಸ್ತಾ ಇದ್ದಾರೆ. ಸೊ ನಿಮಗೆ ಆದಷ್ಟು ಬೇಗ ಒಂದು ಒಳ್ಳೆ ಪ್ರಾಜೆಕ್ಟ್ ಸಿಗಲಿ. ಸೊ ಸ್ಕ್ರಿಪ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಾ?
ಸುಮಾರು ಸ್ಕ್ರಿಪ್ಟ್ ರೆಡಿ ಮಾಡಿದ್ದೀವಿ, ಪ್ರೊಡ್ಯೂಸರ್ಗೆ waiting.
ಹ್ಞೂ. Okay, all the best, ಸಿಗ್ತಾರೆ.
Thank you madam. Thank you, ಖಂಡಿತ thank you.
Thank you. ಇವರು ನಮ್ಮ ಮೇಕಪ್ ಮ್ಯಾನ್, ಅವ್ರ ಹೆಸರು ಗೊತ್ತಿಲ್ಲ ನನಗೆ, Nitin ಅಂತ.
Nitin
ಸೊ ನಿತಿನ್ ಅವರೇ, ಹೇಗಿದೆ
ಮಾತು ಕಡಿಮೆ, ಕೆಲಸ ಜಾಸ್ತಿ.
ಒಳ್ಳೆ ಹುಡುಗ ನಿತಿನ್.
ಕೆಲಸ ಎಲ್ಲ?
ಸೆಕೆ ಇದೆ, ಕೆಲಸ ಇಲ್ಲ.
ನೀವು ಪದೇ ಪದೇ ಟಚ್ ಅಪ್ ಮಾಡ್ತಿರ್ಬೇಕು ಈ ಬಿಸಿಲಿಗಲ್ವಾ?
ಹೌದು, ಅಷ್ಟೊಂದು ಬೇರೆ ಕೊಟ್ಟಿಲ್ಲ.
ಸೊ ಮೇಕಪ್ ಮಾಡ್ತಾ ಇದ್ದಾರೆ ಇವಾಗ ಇವರು. ಹಾಯ್ ಸಾನ್ವಿ,
ಹಾಯ್.
ಹೇಗಿದೆ ಬಿಸಿಲು?
ಅದು ಹೇಗಿದೆ ಅಂತ ಹೇಳಿದ್ರೆ ಕಣ್ ಬಿಡಕ್ಕಾಗ್ತಿಲ್ಲ ಅಷ್ಟಿದೆ.
ಇವಾಗ ಎಲ್ಲದಕ್ಕಿಂತ ವಿಶೇಷ ಏನಪ್ಪಾ ಅಂದ್ರೆ ಬಿಸಿಲೇ ಕೇಳ್ಬೇಕು, ಹಂಗಾಗೋಗಿದೆ.
ಹೌದು, 100%.
ಹ್ಮ್.
ಮಜ್ಜಿಗೆ ಕುಡಿದ್ರು ಇಲ್ಲ, ಮೊಸರು
ನಿನಗೆ ಹೇಗೆ ಫೀಲ್ ಆಗ್ತಿದೆ?
ಕೊಡಿದ್ರು ಇಲ್ಲ, ಮಳೆ ಬಂದ್ರೆ ಸಾಕು ಅನ್ಸ್ಬಿಟ್ಟಿದೆ.
ಕುಡಿದ್ರು ಇಲ್ಲ. ಅದನ್ನು.
ಸೊ ನನಗೆ ಸಿಕ್ಕಾಪಟ್ಟೆ ಬಿಸಿಲು ಅನಿಸ್ತಾ ಇದೆ.
ನಿನಗೆ ಹೇಗೆ ಅನಿಸ್ತಿದೆ? ಓಕೆ.
ಆದರೂ ಎಲ್ಲರೂ ಹಾರ್ಡ್ ವರ್ಕ್ ಮಾಡ್ತಿದಾರಲ್ಲ, ಅದು ನೋಡಿ ತುಂಬ ಖುಷಿ ಆಗ್ತಾ ಇದೆ. ಸೊ ತುಂಬ ಚೆನ್ನಾಗಿ ಎಲ್ಲ ವರ್ಕ್ ಮಾಡ್ತಿದ್ದಾರೆ.
ಹಾಂ.
ಮೇಕಪ್ ಮ್ಯಾನ್ ಅವರಿಗೆ ಸಿಕ್ಕಾಪಟ್ಟೆ ಕೆಲಸ ಇದೆ ಇವಾಗ, ಬಿಸಿಲು ಜಾಸ್ತಿ ಇರೋದ್ರಿಂದ ಎಷ್ಟು ಮೇಕಪ್ ಹೋಗಿ ಮೇಕಪ್ ಆಗಿ ಹೋಗಿದೆ.
ಎಲ್ಲ ಕಪ್ಪಾಗಿದ್ದಾರೆ.
ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. Okay, thank you. Hi Amit, ಯಾವ ಮೂವಿ ಶೂಟಲ್ಲಿದ್ದೀರಾ?
Hi. ಅಯ್ಯನ ಗುಡಿ ಅಂತ ಒಂದು ಮೂವಿ ಶೂಟಲ್ಲಿದ್ದೀವಿ.
ಓಕೆ.
ನಾವಿದಲ್ಲಿ ಖಳನಾಯಕನ ಪಾತ್ರ ಮಾಡ್ತಿದ್ದೀವಿ.
ಹ್ಞೂ. ಸೊ ಹೇಗೆ ಅನಿಸ್ತಿದೆ?
ತುಂಬ ತುಂಬ ಒಂಥರ ಸೆಕೆ ಸೆಕೆ ಅನಿಸ್ತದೆ. ಸೆಕೆ.
ನಾನು ಪಾತ್ರದ ಬಗ್ಗೆ ಕೇಳಿದ್ರೆ.
ಸಿನಿಮಾ ಬಗ್ಗೆನಾ?
ಹಾಂ.
ಸಿನಿಮಾ ಬಗ್ಗೆ ತುಂಬ ಖುಷಿ ಅನಿಸ್ತದೆ.
ಓಕೆ.
ಇಲ್ಲಿ ಮೇನ್ ವಿಲನ್ ಆಗಿ ಮಾಡ್ತಿದ್ದೀನಿ.
ಹ್ಞೂ.
ಅದು ಬಿಟ್ಟರೆ ಮತ್ತೆ ಸೆಕೆ ಅನಿಸ್ತಾ ಇದೆ.
ಓ, ಎಲ್ಲೂ ರಿವೀಲ್ ಮಾಡ್ತಾ ಇಲ್ಲ ಇವರು ಸ್ಟೋರಿನ.
ಕ್ಲೈಮೇಟ್ ಹಂಗಿದೆ.
Okay, thank you. Yes ನಂದವರೇ.
Hi.
Okay, ಊಟ ಎಲ್ಲ ಆಯ್ತಾ?
ಹಾಂ, ಆಯಿತು.
ಶೂಟಿಂಗ್ ಹೇಗೆ ನಡೀತಿದೆ?
ಭಾಳ ಚೆನ್ನಾಗಿ ನಡೀತಾ ಇದೆ.
ಸೊ ನಿಮ್ಮ ಪಾತ್ರದ ಬಗ್ಗೆ ಏನಾದರೂ ಹೇಳ್ಬೋದಾ?
ನಮ್ಮ ಪಾತ್ರದ ಬಗ್ಗೆ ಒಂದು ಸಣ್ಣದಾಗಿ ಇದರಲ್ಲಿ ಅಯ್ಯನಗುಡಿ ಅನ್ನೋ ಚಿತ್ರದಲ್ಲಿ ವಿಲನ್ ಪಾತ್ರ ಮಾಡಿದ್ದೀವಿ.
ಓಕೆ.
ಭಾಳ ಅದ್ಭುತವಾಗಿ ಮೂಡಿ ಬರ್ತಾ ಇದೆ.
ಹಾಂ ಹಾಂ. ಏನು ಅನಿಸ್ತಾ ಇದೆ ವಿಲನ್ ಪಾತ್ರ ಮಾಡ್ತಾ ಇರೋದು?
ತುಂಬ ಖುಷಿ ಆಗ್ತಾ ಇದೆ.
ಅಂದರೆ ವಿಲನ್ ಅಂದರೆ ಡಿಫ್ರೆಂಟ್ ಆಗಿದೆಯಾ ಅಥವಾ ಎಲ್ಲ ಬರೋ?
ಹೌದು ಹೌದು, ಡಿಫ್ರೆಂಟ್ ಆಗಿದೆ.
ಓಕೆ, ಹಾಗಿದ್ರೆ ಮೂವಿನ ನಾವು ಕಾದು ನೋಡಬೇಕಾಗತ್ತೆ.
ಖಂಡಿತ.
Okay, all the best.
ಅತಿ ಶೀಘ್ರದಲ್ಲೇ ನಿಮಗೆ ಎಲ್ಲ ಚಿತ್ರಮಂದಿರಗಳಲ್ಲಿ ನೀವು ಹೋಗಿ ಕೂತ್ಕೊಂಡು ನೋಡ್ತೀರ.
ಹಾಂ. ಹ್ಞೂ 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 ಖಂಡಿತವಾ. ಹಾಯ್ ಶಿವು ಅವರೇ.
ನಾಗಣ್ಣ ಅಣ್ಣ,
ಸೈಲೆಂಟ್ ಆಗಿದ್ದಾರೆ ಶಿವು ಅವರು.
ಬಟ್ಟೆ ಕಾಸ್ಟ್ಯೂಮ್ ಸೆಟ್
ಸೈಲೆಂಟ್ ಅಲ್ಲ,
ಹ್ಞೂ.
ಬೆಟ್ಟ
ಹಲೋ ಅಣ್ಣ.
ಸೈಲೆಂಟ್ ಶಿವು ಆಗಿಲ್ಲ, ಸೂರ್ಯ
ಹಾಂ.
ಆ ಜೂಟ್ ಫ್ಯಾಕ್ಟ್ರಿ ಐತಲ್ಲ,
ಮಾಡಿಸ್ತವನೆ ಸೈಲೆಂಟ್.
ಹ್ಞೂ ಹ್ಞೂ ತುಂಬ ಬಿಸಿಲಲ್ಲ ಅದಕ್ಕಾ?
ಅದೇ ಕ್ರಾಸಲ್ಲಿ ಅಚ್ಚಲು ಅಚ್ಚಲ್ಗೆ ಹೋಗ್ಬೇಡಿ, ಜೂಟ್ ಫ್ಯಾಕ್ಟ್ರಿ ಬಿಟ್ರೆ ರೈಟಲ್ಲಿ
ಇಲ್ಲ, ತುಂಬಾ ತಂಪಾಗಿದೆ ಮೇಡಮ್. ಅದಕ್ಕೆ ತುಂಬಾ ನೆಳ್ಳಲ್ಲಿ ಫೈಟ್ ಮಾಡ್ತಾ ಇದೀವಲ್ಲ, ಅದಕ್ಕೆ ಸ್ವಲ್ಪ ನೆಳ್ಳು ಬೇಡ
ಹಾಂ.
ಹೋಯ್ತಾ ಈ ಕಡೆಯಿಂದ ಬರ್ತಾ ಅದೇ.
ಅಲ್ಲ ನೋಡಿ ಎಷ್ಟು ಡಿಫ್ರೆಂಟ್ ಆಗಿ ಮಾತಾಡ್ತಿದ್ರು. ಇವಾಗ ಸ್ವಲ್ಪ ಕ್ಲೈಮೇಟ್ ಕೂಲ್ ಆಗಿದೆ ಅಲ್ಲ ಬೆಳಗ್ಗೆ ಕಂಪೇರ್ ಮಾಡಿದ್ರೆ?
9 ಗಂಟೆ.
ಇಲ್ಲ, ಸ್ವಲ್ಪ ಗಾಳಿ ಆಡ್ತಿರೋದ್ರಿಂದ. ಇಲ್ಲಾಂದ್ರೆ ಇಷ್ಟು ಸಿಕ್ಕಾಪಟ್ಟೆ ಕಷ್ಟಪಟ್ಟು ಎಲ್ಲರೂ ಮಾಡ್ತಾವ್ರೆ.
ಓಕೆ.
ಎಲ್ಲರಿಗೂ ಎನ್ಕರೇಜ್ ಮಾಡಿ
ಹ್ಮ್
ತುಂಬಾ ಚೆನ್ನಾಗಿ ಬರ್ತಿದೆ ಫೈಟ್.
ಹ್ಮ್. ಹಾ.
ವಿಶೇಷವಾದಂತ ಕ್ಷೇತ್ರ.
ಹ್ಮ್ ಹ್ಮ್
ಹಾಗಾಗಿ ಎಲ್ಲ ನಮ್ಮ ರಾಮನಗರ ನಿರ್ದೇಶಕರು ಎಲ್ಲ ಸೇರಿ ಮಾಡ್ತಾ ಇರ್ತೀರ.
ಹ್ಮ್ ಹ್ಮ್
ತುಂಬಾ ಚೆನ್ನಾಗಿ ಬಂದಿದೆ.
ಹ್ಮ್
ಆಮೇಲೆ ಎಲ್ಲ ಹೊಸ ಪ್ರತಿಭೆಗಳು ಅನ್ನೋದಕ್ಕಿಂತ ಅದ್ಭುತ ಕಲಾವಿದರು, ಹೊಸ ಪ್ರತಿಭೆಗಳು ಬೇರೆ, ಅದ್ಭುತ ಕಲಾವಿದರು.
ಹ್ಮ್ ಹ್ಮ್ ಹ್ಮ್
ಅವ್ರನ್ನೆಲ್ಲ ಕೂಡೆ ಹಾಕೊಂಡು ಮಾಡೋದಿದೆಯಲ್ಲ, ತುಂಬಾ ಒಂದು ಕಷ್ಟಕರ ಆದ್ರೂ ಕೂಡ ಇಷ್ಟಪಟ್ಟು ಮಾಡ್ತಾ ಇರೋದ್ರಿಂದ ಡೈರೆಕ್ಟ್ರು ರಾಮನಗರ ಭಾಗದವರು
ಹ್ಮ್ ಹ್ಮ್. ಹಾ. ಹ್ಮ್.
ಚೆನ್ನಾಗಿ ಬರ್ತಿದೆ. ಆಲ್ಮೋಸ್ಟ್ ಮುಗೀತು, ಇನ್ನೇನು ಕುಂಬಳಕಾಯಿ.
ಓಕೆ, ಅಂದ್ರೆ ಹಾ, ನೋಡ್ಬೋದು.
ಆದಷ್ಟು ಶೀಘ್ರದಲ್ಲಿ ಚಿತ್ರಮಂದಿರಗಳಲ್ಲಿ ಹಾಕಿ.
ಅಂದ್ರೆ ಇದು ಫ್ಯಾಮಿಲಿ ಓರಿಯೆಂಟೆಡ್ ಮೂವಿನ ಯಾವ ಥರ?
Out and out, out and out, out and out family.
Out and out. Hi sir, ನಿಮ್ಮ ಹೆಸರು?
Hi, ಲಿಂಗೇಗೌಡರು ಅಂತ.
ಓಕೆ, ನೀವೇನು ರೋಲ್ ಮಾಡ್ತಾ ಇದ್ದೀರಾ?
ನಾವು ಈ ಊರಿನ ಗೌಡನ ಪಾತ್ರ ಮಾಡಿದ್ದೀವಿ.
ಓಕೆ, ಏನು ಅನಿಸ್ತಾ ಇದೆ ನಿಮಗೆ?
ಏನು ಅನ್ನಿಸ್ತದೆ, ಚೆನ್ನಾಗಿದೆ ನನ್ನ ಸಿನಿಮಾ ಅಯ್ಯನ ಗುಡಿ ಒಂದು ಇದು ಟೈಟ್ಲು ಚೆನ್ನಾಗಿದೆ ಅಂತ ಒಂದು ಸಂತೋಷದಿಂದ ಮಾಡಿದ್ದೀವಿ.
ಓಕೆ. ಹಾಂ. ಸೊ
ಏನೋ ಎಲ್ಲರೂ ನಮ್ಮ ಸ್ನೇಹಿತರುಗಳು ನಾವು ಸೇರಿ ನಮ್ಮ ನಮ್ಮ ಹಣದಿಂದಲೇ ಸಣ್ಣ ಪುಟ್ಟ ಕಾಸಿಂದಲೇ ನಾವು ಮಾಡಿದ್ದೀವಿ.
ಹಾಂ. ಓಕೆ, ಸಿನಿಮಾ ಚೆನ್ನಾಗಿ ಬಂದಿದೆಯಾ?
ಚೆನ್ನಾಗಿ ಬಂದದೆ ಅಂತ ನಮಗೆ ನಂಬಿಕೆ ಇದೆ. ನೋಡಿ ಆಶೀರ್ವಾದ ಮಾಡುತ್ತಾ ನಿಮ್ಮಂಥವ್ರ ನಂಬಿಕೆ ನಮಗೆ ಬೇಕು.
Wow, super, thank you sir.
ಹ್ಞೂ.
Super super.